ನೂತನವಾಗಿ ನಿರ್ಮಿಸಿರುವ ಗ್ರಂಥಾಲಯ ಕಟ್ಟಡ ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಭೋಜೇಗೌಡ, ಸಿಟಿ ರವಿ ಹಾಗೂ ಶಾಸಕ ಎಚ್ಡಿ ತಮ್ಮಯ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಆಧುನಿಕ ಯುಗದಲ್ಲಿ ಜ್ಞಾನವೇ ನಮ್ಮ ಶಕ್ತಿ. ಹಣ ಕೊಟ್ಟಷ್ಟು ಖಾಲಿಯಾಗುತ್ತದೆ, ಆದರೆ ಜ್ಞಾನ ಕೊಟ್ಟಷ್ಟು ಹೆಚ್ಚಾಗುತ್ತದೆ ಎಂದರು. ಪ್ರಪಂಚದ ಆಳ ಅಗಲ ತಿಳಿಯಲು ಗ್ರಂಥಾಲಯದಿಂದ ಸಹಾಯವಾಗುತ್ತದೆ. ಒಂದು ಕಾಲದಲ್ಲಿ ಭಾರತ ವಿಶ್ವಗುರುವಾಗಿದ್ದು ಮಿಸ್ಟ್ರಿಯ ಬಲದಿಂದ ಅಲ್ಲ, ಜ್ಞಾನದ ಬಲದಿಂದ. ಭಾರತ ವಿಶ್ವಗುರುವಾಗಲು ಭಾರತೀಯರು ಜ್ಞಾನದೇಹಿಗಳಾಗಬೇಕು. ನೂತನ ಗ್ರಂಥಾಲಯವನ್ನು ನಗರದ ಜನರು, ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಯಮಾವಿದ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಎಲ್ಲ ಕೊಡಿ ಎಲ್ಲರಿಗೂ. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಳಾಯತಾಕ್ಷಿ ವಿಶ್ವಪ್ರಿಯೇ ವಿಷ್ಣುಮನೋನುಕೂಲೆ ತತ್ಪಾದ ಪದ್ಮಂ ಮಯಿ ಸನ್ನಿಯಸ್ವ. ಯಾಸಾ ಪದ್ಮಾಸನಸ್ಥಾಂ ವಿಪುಲಾಕಟಿತಟೇ ಪದ್ಮಪತ್ರಾಯತಾಕ್ಷಿ ಗಂಭೀರ ವರ್ತನಾಭಿಸ್ತನವರ್ಣಮಿತ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯ.
The power. ನಮ್ಮ ಜ್ಞಾನವೇ ನಮ್ಮ ಶಕ್ತಿ. ಆಟಮ್ ಬಾಂಬು ಅಲ್ಲ, ನಮ್ಮ ಜ್ಞಾನವೇ ನಮ್ಮ ಶಕ್ತಿ. ಹಣ ಕೊಟ್ಟವರು ಕೊಟ್ಟವರು ಹಣ ಖಾಲಿ ಆಗ್ತವೆ, ಆದರೆ ಜ್ಞಾನ ಕೊಟ್ಟವ್ರದ್ದು ಖಾಲಿ ಆಗಲ್ಲ. ಕೊಟ್ಟವ್ರದ್ದು ಕೂಡ ಮತ್ತಷ್ಟು ಬೆಳೀತಾ ಹೋಗುತ್ತೆ. ಅದಕ್ಕಾಗಿಯೇ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು, ಇದನ್ನು ಹುಲಿಯ ಹಾಲಿಗೆ ಹೋಲಿಸಿದ್ರು. ಯಾವುದನ್ನು? ಶಿಕ್ಷಣವನ್ನು ಶಿಕ್ಷಣವನ್ನು ಹುಲಿಯ ಹಾಲಿಗೆ ಹೋಲಿಸಿದರು. ಹುಲಿ ಹಾಲು ಕೊಡ್ದವನು ಗರ್ಜಿಸಲೇಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಕೂಪ ಮಂಡೂಕಗಳಾಗದೆ ಜಗತ್ತಿನ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ನಮಗೆ ಆಳವಾದ ಅರಿವು, ತಿಳುವಳಿಕೆ ಇರಬೇಕು. ಆ ತಿಳುವಳಿಕೆ ಮೂಡಿಸ್ಕೊಳ್ಳೋದಕ್ಕೆ ಗ್ರಂಥಾಲಯ ಸಹಾಯಕ ಆಗುತ್ತೆ. ಎಷ್ಟೋ ಜನ ಸಾಧಕರು ತಾವು ಅಧ್ಯಯನ ಅವರು ಅಧ್ಯಯನ ಮಾಡಿರೋದು ಗ್ರಂಥಾಲಯದಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅವರ ಬದುಕಿಗೆ ಒಂದು ಪರಿವರ್ತನೆ ತರೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವು ನಾಲೆಡ್ಜ್ ಅನ್ನುವಂಥ ಪವರನ್ನು ಇಡೀ ನಮ್ಮ ರಾಷ್ಟ್ರ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ವಿಶ್ವಕ್ಕೆ ಜ್ಞಾನವನ್ನು ಹಂಚಬೇಕು. ಒಂದು ಕಾಲದಲ್ಲಿ ಭಾರತ ವಿಶ್ವಗುರು ಆಗಿತ್ತು. ವಿಶ್ವಗುರು ಆಗಿದ್ದು ಮಿಲಿಟ್ರಿ ಸಾಮರ್ಥ್ಯದ ಮೇಲಲ್ಲ, ನಮ್ಮ ಜ್ಞಾನದ ಬಲದಿಂದ ವಿಶ್ವದ ಗುರುವಾಗಿತ್ತು. ಹಾಗಾಗಿ ಭಾರತ ವಿಶ್ವಗುರು ಆಗೋದಕ್ಕೆ ಭಾರತೀಯರು ಜ್ಞಾನದಾಯಿಗಳಾಗಿ ಜಗತ್ತಿನಲ್ಲಿರುವಂಥ ಎಲ್ಲ ಜ್ಞಾನವನ್ನು ತನ್ನದಾಗಿ ದಕ್ಕಿಸ್ಕೊಳ್ಳೋದಕ್ಕೆ ದಕ್ಕಿಸ್ಕೊಳ್ಳೋದ್ರ ಮೂಲಕ ಅವರು ಶಕ್ತಿಶಾಲಿಯಾಗೋದಕ್ಕೆ ಗ್ರಂಥಾಲಯ ಸಹಕಾರಿಯಾಗಲಿ, ಆ ಗ್ರಂಥಾಲಯ ಆ ರೀತಿಯಲ್ಲಿ ಉಪಯೋಗ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಮ್ಮ ದೂರದೃಷ್ಟಿಯ ಮೂಲಕ ಗ್ರಂಥಾಲಯವನ್ನು ಪ್ರಾರಂಭಿಸಿದರು. ಹೀಗೆ ಒಂದು ಪುರಸಭೆ ಕಾರ್ಯಾಲಯದಲ್ಲಿ ಒಂದು ಚಿಕ್ಕ ಕೊಠಡಿಯ ಮೂಲಕ ಪ್ರಾರಂಭ ಆದಂಥ ಗ್ರಂಥಾಲಯ ಬೆಳೆದು ನಿಂತು ಲಕ್ಷಾಂತರ ಜನರಿಗೆ, ಅವರು ಓದುಗರಿಗೆ ಸಹಾಯ ಮಾಡಿದೆ. ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಹಾರೈಸ್ತೇನೆ.